ಬಾಣಂತಿಯರು ಹಾಗೂ ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಕೊಡುವಂತ ಮನೆ ಮದ್ದು ನಮ್ಮ ಊರಿನ ಎಳ್ಳು ಮೆಂತೆ. ಎಳ್ಳು ಮೆಂತೆ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ, ತುಂಬ ಆರೋಗ್ಯವಾಗಿರುತ್ತೆ, ಗಟ್ಟಿಮುಟ್ಟಾಗುತ್ತೆ ದೇಹ ಇದನ್ನು ತಿಂದರೆ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡಿಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡಿಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಮೇಲೆ ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾವು ನಮ್ಮ ಕೊಡಗಿನಲ್ಲಿ ಮಾಡುವಂಥ ಬಾಣಂತಿಯರಿಗೆ ಮಾಡುವಂಥ ಮನೆ ಮದ್ದು. ಬಾಣಂತಿಯರಿಗೆ ಮಾತ್ರ ಅಲ್ಲ, ಋತುಮತಿಯಾದ ಹುಡುಗಿಯರಿಗೂ ಕೂಡ ನಾವು ಹನ್ನೆರಡು ದಿವಸ ಆದ ಮೇಲೆ ಕೊಡ್ತೀವಿ. ಬಾಣಂತಿಯರಿಗೆ ಡೆಲಿವರಿಯಾಗಿ ಮೂರು ತಿಂಗಳಲ್ಲಿ ಇದನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ತುಂಬ ಒಳ್ಳೆಯದಾಗುತ್ತೆ, ತುಂಬ ಆರೋಗ್ಯಕರ ಫುಡ್ ಇದು. ನಮ್ಮ ಭಾಷೆಯಲ್ಲಿ, ಕೊಡವ ಭಾಷೆಯಲ್ಲಿ ಎಳ್ಳು ಮೆಂತೆ ಅಂತ ಹೇಳ್ತೀವಿ. ಇವತ್ತು ಅದನ್ನು ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನರ ರಿಕ್ವೆಸ್ಟ್ ಇತ್ತು, ಮೇಡಮ್ ಬಾಣಂತಿಯರಿಗೆ ಮಾಡುವಂಥ ಮನೆ ಮದ್ದನ್ನು ಮಾಡಿ ತೋರಿಸಿ ಅಂತ. ಬನ್ನಿ ಇವಾಗ ನಮ್ಮ ಎಳ್ಳು ಮೆಂತೆಯನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಕಪ್ಪು ಎಳ್ಳನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಕಲ್ಲೆಲ್ಲ ಇರುತ್ತೆ, ನೋಡ್ಕೋಬೇಕು. ಕ್ಲೀನ್ ಆದ ಎಳ್ಳು ತಗೊಂಡು ನಾವು ಅದನ್ನು ತೊಳೆದು ಒಣಗಿಸ್ಕೊಳ್ಬೇಕು. ಹಾಗೆ ಮೊದಲಿನ ಕಾಲದಲ್ಲಿ ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ದಿದ್ದು ಒಂದು ಕೆ ಜಿ ಮೆಂತೆಗೆ ಅರ್ಧ ಕೆ ಜಿ ಎಳ್ಳನ್ನು ಸೇರಿಸ್ತಾ ಇದ್ರು. ಇವತ್ತು ನಾನು ಒಂದು ಕೆ ಜಿ ಎಳ್ಳಿಗೆ ಅರ್ಧ ಕೆ ಜಿ ಮೆಂತೆಯನ್ನು ತಗೊಂಡಿದ್ದೀನಿ. ಇವಾಗಿನ ಮಕ್ಕಳು ಸ್ವಲ್ಪ ಕಹಿ ಇದ್ರೆ ತಿನ್ನಲ್ಲ, ಹಾಗಾಗಿ ಅದನ್ನು ನಾನು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಹಾಗೆ ಮಾಡ್ಕೊಳ್ಳಿ. ಮತ್ತೆ ಒಂದು ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೀನಿ, ಆರ್ಗಾನಿಕ್ ಬೆಲ್ಲನ ತಗೊಂಡಿದ್ದೀನಿ. ಇಲ್ಲಿ ನಾನು ಐದು ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ನಾನು ಒಂದು ಕೆ ಜಿ ತುಪ್ಪ ತಗೊಂಡಿದ್ದೀನಿ. ಇಷ್ಟು ಪದಾರ್ಥ ಮಾಡ್ಕೊಳ್ಳೋಕೆ ಒಂದು ಕೆ ಜಿ ತುಪ್ಪ ಬೇಕಾಗುತ್ತೆ. ಚೆನ್ನಾಗಿ ಎಲ್ಲವನ್ನು ತುಪ್ಪದಲ್ಲಿ ಹುರಿದು ಇಟ್ಕೊಂಡ್ರೆ ಎಳ್ಳು ಮೆಂತೆ ಮನೆ ಮದ್ದನ್ನ ಆರು ತಿಂಗಳವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಮಧ್ಯದಲ್ಲಿ ಒಂದ್ಸರಿ ಬಿಸಿ ಮಾಡಿಕೊಂಡು ತಣ್ಣಗಾದ್ಮೇಲೆ ಮತ್ತೆ ಡಬ್ಬದಲ್ಲಿ ಸ್ಟೋರ್ ಮಾಡುವಂಥದ್ದು. ಇದನ್ನ ಬೆಳಗಿನ ಹೊತ್ತಲ್ಲಿ ಕಾಫಿ ಎಲ್ಲ ತಗೊಳ್ಳುವ, ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಮೊದಲು ಇದನ್ನ ಜಾಸ್ತಿ ತಗೊಳ್ಳೋದಲ್ಲ. ನಾನು ಅದನ್ನು ಕೂಡ ಫೈನಲ್ ಆಗಿ ತೋರಿಸ್ತೀನಿ ಎಷ್ಟು ದಿನ ತಗೋಬೇಕು ಅಂತ. ಆ ಥರ ತಗೊಳ್ಬೇಕು ಬಾಣಂತಿಯರಿಗಾಗ್ಲಿ ಅಥವಾ ಋತುಮತಿಯಾದ ಹುಡುಗಿಯರಿಗಾದ್ರೆ ಕೊಡುವಾಗ. ಮತ್ತೆ ನಮ್ಮ ಮನೆಯಲ್ಲಿ ಅಮ್ಮ ಯಾವತ್ತು ಗದ್ದೆ ಕೆಲಸ ಎಲ್ಲ ಅಪ್ಪಾಜಿ ನಮ್ಮ ದೊಡ್ಡಪ್ಪಂದಿರೆಲ್ಲ ಮಾಡುವಾಗ ಅದನ್ನ ಮಾಡಿ ಕೊಡ್ತಾ ಇದ್ರು. ಅವರಿಗೆ ಮೂಳೆ ಎಲ್ಲ ಚೆನ್ನಾಗಿ ಗಟ್ಟಿಯಾಗ್ಲಿ, ತುಂಬಾ ಗದ್ದೆ ಕೆಲಸ ಮಾಡುವಾಗೆಲ್ಲ ತುಂಬಾ ಕಷ್ಟ ಇರುತ್ತಲ್ಲ, ಅವರಿಗೂ ಕೂಡ ಮಾಡಿ ಕೊಡ್ಬೋದು. ಇದನ್ನ ಯಾರು ಬೇಕಾದ್ರೂ ತಗೋಬೋದು. ಇದು ಡಯಾಬಿಟಿಕ್ ಪೇಷಂಟ್ ಅವ್ರಿಗೆ ಕೂಡ ತುಂಬಾ ಒಳ್ಳೇದಾಗುತ್ತೆ. ಡಯಾಬಿಟಿಕ್ ಪೇಷಂಟ್ ಅವರಿಗೆ ಕೊಡುವಾಗ ನೀವು ಮೆಂತ್ಯ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು, ಎಳ್ಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊ. ಮೊದಲಿಗೆ ಒಂದು ಪಾತ್ರೆ ಬಿಸಿಗಿಟ್ಕೊಂಡು ಮೆಂತ್ಯನ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿಬೇಕು.
ಜಾಸ್ತಿ ಕಪ್ಪಾಗಿ ಹುರಿಬಾರ್ದು, ನಿಮಗೆ ಗೊತ್ತಾಗುತ್ತೆ ಒಂದು ಗೋಲ್ಡನ್ ಬ್ರೌನ್ ಬರುತ್ತೆ, ಅಷ್ಟು ಹುರ್ಕೊಂಡ್ರೆ ಚೆನ್ನಾಗಾಗುತ್ತೆ. ಈ ರೀತಿಯಲ್ಲಿ ಈ ಹದದಲ್ಲಿ ಬ್ರೌನ್ ಕಲರ್ ಬರುವ ಹಾಗೆ ಚೆನ್ನಾಗಿ ಮೆಂತ್ಯನ ಹುರ್ಕೋಬೇಕು. ತಣ್ಣಗಾದ್ಮೇಲೆ ಇದು ಸಣ್ಣ ಸಣ್ಣ ತರಿಯಾಗಿ ಮಾಡಿಕೊಂಡ್ರೆ ಒಂದೊಳ್ಳೆ ರುಚಿಯಾದ ಮನೆ ಮದ್ದಿಗೆ ಹಾಕೊಳ್ಳೋಕೆ ನಮ್ಮ ಮೆಂತೆ ರೆಡಿ ಆಗುತ್ತೆ. ಸಾಕಿದು, ಇದನ್ನು ತಣ್ಣಗಾಗಲು ಬಿಡೋಣ. ಇವಾಗ ಸ್ವಲ್ಪ ಸ್ವಲ್ಪ ಎಳ್ಳನ್ನು ಹಾಕೊಂಡು ಹುರ್ಕೊಳ್ಳೋಣ. ಎಳ್ಳು ಬೇಗ ಹುರಿಬಹುದು, ಮೆಂತೆ ಅಷ್ಟು ಲೇಟ್ ಆಗಲ್ಲ. ಎಳ್ಳು ಎಲ್ಲಿವರೆಗೆ ಹುರಿಬೇಕಂದ್ರೆ ಚಟಪಟ ಅಂತ ಎಲ್ಲ ಎಳ್ಳು ಕೂಡ ಸಿಡಿತಾ ಇರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಎಳ್ಳು ಹುಡ್ ಹುರಿಯದಿದ್ರೂ ಕೂಡ ಚೆನ್ನಾಗಿ ಬೇಗ ಹಾಳಾಗುತ್ತೆ ನಮ್ಮ ಬಾಣಂತಿ ಮದ್ದು. ಎಲ್ಲವನ್ನು ನೀಟಾಗಿ ಅದಕ್ಕೆ ಹುರಿದು ಮಾಡುವಂಥದ್ದು ಇದು. ಕೆಲಸ ಅಂದರೆ ಹುರಿಯುವಂಥದ್ದಷ್ಟೇನೆ, ಇನ್ನೇನು ಅಷ್ಟು ಕಷ್ಟ ಇಲ್ಲ. ಸ್ವಲ್ಪ ತಿಂದರೂ ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಗೋಗುತ್ತೆ, ಅಷ್ಟು ಹೊಟ್ಟೆ ಗಟ್ಟಿ ಇರುತ್ತೆ ಇದು. ಎಲ್ಲ ಎಳ್ಳನ್ನು ಇದೇ ಥರ ಹುರ್ಕೊಳ್ಳೋಣ. ನಮ್ಮ ಎಳ್ಳು ಈ ಹದದಲ್ಲಿ ಫ್ರೈ ಆಗುವಾಗ ತಣ್ಣಗಾಗಲು ಬಿಡೋಣ. ಮೆಂತ್ಯ ಮತ್ತು ಎಳ್ಳು ಹುರ್ಕೊಂಡಿದ್ದಾಗಿದೆ, ತಣ್ಣಗಾಗಲು ಬಿಟ್ಟಿದ್ದೀನಿ. ಇವಾಗ ಕೊಬ್ಬರಿ ತುರಿ ಹಾಕ್ಕೊಂಡು ಹುರ್ಕೊಳ್ಳೋಣ. ನೀವು ಹಸಿ ಕಾಯಿ ತುರಿ ಹಾಕಿ ಕೂಡ ಮಾಡ್ಕೋಬೋದು, ಆದರೆ ಹುರಿಯುವಾಗ ಮಾತ್ರ ತುಂಬ ಚೆನ್ನಾಗಿ ಹುರ್ಕೋಬೇಕು. ಜಾಸ್ತಿ ಮಾಡುವಾಗ ಕಡಿಮೆ ಕ್ವಾಂಟಿಟಿ ಮಾಡೋದಾದರೆ ಏನು ಪರವಾಗಿಲ್ಲ, ಸ್ವಲ್ಪ ಹೊತ್ತು ಹುರ್ಕೊಂಡು ಆಮೇಲೆ ಹಾಕಿದರೆ ಆಯಿತು. ನಾನು ಮಾಡುವ ಅಡಿಗೆ ನೀವು ಟ್ರೈ ಮಾಡಿ, ಇಷ್ಟ ಆದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಆಯಿತಾ? ನೀವು ಕೇಳಿದ ಅಡಿಗೆಯನ್ನು ನಾನು ಸಾಧ್ಯವಾದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನರು ನಮ್ಮ ಕೊಡಗಿನ ಫುಡ್ಡನ್ನು ಮಾಡಿ ಅಪ್ಲೋಡ್ ಮಾಡಿ ಅಂತ ಕೇಳ್ತಾರೆ. ಆಲ್ಮೋಸ್ಟ್ ಎಲ್ಲವನ್ನು ನನ್ನ ಚಾನಲಲ್ಲಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಅಡುಗೆನ ಹೋಗಿ ಚೆಕ್ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡ್ಬೋದು. ಎಲ್ಲ ಪದಾರ್ಥನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಕಂಪ್ಲೀಟಾಗಿ ತಣ್ಣಗಾದ ಮೇಲೇ ಇದನ್ನು ನಾವು ತರಿ ತರಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಕೊಬ್ಬರಿ ತುರಿನ ಕೂಡ ಈ ರೀತಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಮತ್ತೊಮ್ಮೆ ನಾವು ತುಪ್ಪದಲ್ಲಿ ಕೂಡ ಹುರಿಯುವಂಥದ್ದಿದೆ. ನೀರಿನಂಶ ಸ್ವಲ್ಪವೂ ಸೋಕಿಸ್ಕೊಳ್ಬಾರ್ದು, ಬೇಗ ಹಾಳಾಗುತ್ತೆ ನಮ್ಮ ಎಳ್ಳು ಮೆಂತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಚಿರೋಟಿ ರವೆ ಥರ, ಅದಕ್ಕಿಂತ ಸ್ವಲ್ಪ ತರಿ ಮಾಡಿಕೊಂಡ್ರೆ ಆಯಿತು.
ಮೆಂತ್ಯನ ನೋಡಿ ಈ ರೀತಿಯಲ್ಲಿ ಇಷ್ಟು ಸಣ್ಣ ತರಿಯಾಗಿ ಮಾಡ್ಕೋಬೇಕು. ಇದು ತುಪ್ಪದಲ್ಲಿ ಹುರಿದಾಗೋತ್ತಿಗೆ ಬಾಯಿಗೆ ಸಿಗುವಾಗ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಎಳ್ಳು ಕೂಡ ಸೇಮ್ ಒಂದು ವಿಧಾನದಲ್ಲೇ ಹಾಕೊಳ್ಳೋಣ. ಎಳ್ಳನ್ನು ಕೂಡ ಸೇಮ್ ವಿಧಾನದಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ಜಾಸ್ತಿ ನೈಸ್ ಇರಬಾರ್ದು, ಚೆನ್ನಾಗಾಗಲ್ಲ. ಈ ಹದದಲ್ಲಿ ಎಳ್ಳನ್ನು ತರಿ ಮಾಡಿಕೊಂಡ್ರೆ ಆಯಿತು. ದೊಡ್ಡದಾದ ಒಂದು ಪಾತ್ರೆ ತಗೊಳ್ಳೋಣ. ತುಪ್ಪದಲ್ಲಿ ಎಲ್ಲವನ್ನು ಹುರಿದು ಹಾಕೊಳ್ಬೇಕಲ್ಲ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ. ಹಾಗಾಗಿ ದೊಡ್ಡ ಪಾತ್ರೆ, ಅಗಲವಾದ ಪಾತ್ರೆನ ಇಟ್ಕೊಳ್ಳೋಣ. ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡು ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ತುಪ್ಪ ಹಾಕೊಳ್ಳೋಣ. ತುಪ್ಪ ಬಿಸಿ ಆಗಲಿ. ತುಪ್ಪ ಬಿಸಿ ಆಗ್ತಿದ್ದ ಹಾಗೆ ಮೆಂತೆ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಇದೊಂದು ಹದಿನೈದು ನಿಮಿಷ ಆದರೂ ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದೊಳ್ಳೆ ಪರಿಮಳ ಬರುತ್ತೆ. ಅಲ್ಲಿವರೆಗೂ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ತಾನೆ ಇರಬೇಕು. ಈ ರೀತಿಯಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇವಾಗ ನಾವು ದೊಡ್ಡದೊಂದು ಪಾತ್ರೆ ಇಟ್ಕೊಂಡಿದ್ದೀವಲ್ಲ, ಎಲ್ಲವನ್ನು ಹುರಿದು ಹುರಿದು ಅದಕ್ಕೆ ಸೇರಿಸ್ಕೊಳ್ಳೋಣ. ಸೇಮ್ ಪಾತ್ರೆಗೆನೆ ಮತ್ತೆ ಒಂದು ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಬಿಸಿ ಆದಮೇಲೆ ಎಳ್ಳು ಹುರಿಯೋಣ. ತುಪ್ಪ ಬಿಸಿಯಾಗಿದೆ, ಎಳ್ಳು ಪುಡಿ ಹಾಕೊಳ್ಳೋಣ. ಎಳ್ಳನ್ನು ಸ್ವಲ್ಪ ಅರ್ಧ ಅರ್ಧ ಹಾಕಿ ಹುರ್ಕೊಳ್ಬೇಕು, ಎಳ್ಳು ಜಾಸ್ತಿ ಇದೆ ಅಲ್ಲ, ಹಾಗಾಗಿ ನಾನು ಎರಡು ಭಾಗ ಮಾಡಿ ಎಳ್ಳನ್ನು ಹುರ್ಕೊಳ್ತೀನಿ. ಎಳ್ಳು ಪುಡಿ ಕೂಡ ತುಪ್ಪನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಎಲ್ಲವೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದ್ರೂ ಸಪ್ರೇಟಾಗಿ ಹುರಿಬೇಕು. ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿದಿಟ್ಟಿದ ಕೊಬ್ಬರಿ ತುರಿನ ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡಿದರೆ ಬೇಗ ಆಗುತ್ತೆ, ಒಮ್ಮೆಗೆ ಹಾಕೊಳ್ಳೋದಕ್ಕಿಂತ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲವನ್ನು ಹುರ್ಕೊಂಡಿದ್ದಾಗಿದೆ, ಪಾತ್ರೆಗೆ ಸೇರಿಸ್ಕೊಂಡಿದ್ದಾಗಿದೆ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಿಧಾನ ಉರಿಯಲ್ಲಿ ಒಲೆ ಮೇಲೆ ಇಟ್ಟು ಇದನ್ನೊಂದು ಹದಿನೈದು ನಿಮಿಷ ಬೆಲ್ಲ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಋತುಮತಿ ಆದವರಿಗೆ ಹಾಗೂ ಬಾಣಂತಿಗೆ ಕೊಡಲಿಕ್ಕೆ ನಮ್ಮ ಮನೆ ಮದ್ದು ನೋಡಿ ಈ ರೀತಿಯಲ್ಲಿ ರೆಡಿ ಆಗ್ತಾ ಇದೆ. ಒಮ್ಮೆ ಟ್ರೈ ಮಾಡಿ ನೀವು, ತುಂಬ ಒಳ್ಳೆಯದಾಗುತ್ತೆ ಇದು. ಡಯಾಬಿಟಿಕ್ ಪೇಷಂಟ್ ಅವರು ಕೂಡ ತಗೋಬಹುದು, ಆದರೆ ಮೆಂತೆ ಸ್ವಲ್ಪ ನಾನು ಹೇಳಿದ ಕ್ವಾಂಟಿಟಿಗಿಂತ ಸ್ವಲ್ಪ ಜಾಸ್ತಿ ತಗೋಬಹುದು. ಎಲ್ಲವೂ ಮಿಕ್ಸ್ ಆಗಿದೆ. ಇವಾಗ ಬೆಲ್ಲ ಪುಡಿ ಹಾಕೊಳ್ಳೋಣ. ಒಂದು ಕೆ ಜಿಯಷ್ಟು ಬೆಲ್ಲ ಪುಡಿನ ಸೇರಿಸ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾತ್ರೆನ ಒಲೆ ಮೇಲೆ ಇಟ್ಕೊಳ್ಳೋಣ. ಸ್ವಲ್ಪ ಮಧ್ಯದಲ್ಲಿ ಸರಿಸ್ಕೊಂಡು ತುಪ್ಪ ಹಾಕೊಳ್ಳೋಣ. ತುಪ್ಪ ಕರಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಧಾನ ಉರಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಅವಾಗಲೇ ಹೇಳಿದಾಗೆ ಗಾಳಿ ಸೇರದ ಡಬ್ಬದಲ್ಲಿ ನೀವು ತುಂಬಿಸಿಟ್ರೆ ಆರು ತಿಂಗಳವರೆಗೂ ಹಾಳಾಗದ. ಮಧ್ಯದಲ್ಲಿ ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಸ್ಮೆಲ್ ಬಂತು, ತುಪ್ಪ ಎಲ್ಲ ಒಂದ್ಸರಿ ಕೊಬ್ಬರಿ ಎಲ್ಲ ಹಾಕಿರೋದಕ್ಕೆ ಸ್ವಲ್ಪ ಸ್ಮೆಲ್ ಬರುವಂಥ ಚಾನ್ಸಸ್ ಇರುತ್ತೆ ಗಾಳಿ ಸೇರಿದರೆ. ಆವಾಗ ನೀವು ಮಧ್ಯದಲ್ಲಿ ಒಂದ್ಸರಿ ಬಿಸಿ ಮಾಡಿಕೊಂಡು ತಣ್ಣಗೆ ಮಾಡಿ ಆಮೇಲಿಂದ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಳಿ, ಜಾಸ್ತಿ ಮಾಡಿದರೆ ಮಾತ್ರ. ಎಳ್ಳು ಮೆಂತೆ ನೋಡಿ ಈ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಸಾಕಾಗುತ್ತೆ. ಇಂಥದೊಂದು ಬೌಲಲ್ಲಿ ಒಂದು ತಗೊಂಡ್ರೆ ಸಾಕು. ಸ್ಪೂನ್ ಅಳತೆಯಲ್ಲಿ ಹೇಳೋದಾದ್ರೆ ಐದರಿಂದ ಆರು ಟೀ ಸ್ಪೂನಷ್ಟು ಇರುತ್ತೆ. ಇದು ಬೆಳಗಿನ ಹೊತ್ತಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಕಾಫಿ ಟೀ ಕುಡಿಯುವ ಮೊದಲು ಈ ಎಳ್ಳು ಮೆಂತೆನ ತಗೊಂಡು ಟೇಸ್ಟ್ ಮಾಡಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಟೇಸ್ಟ್ ಮಾಡ್ಕೊಳ್ಳೋಣ. ತುಂಬ ಅದ್ಭುತವಾಗಿದೆ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂತ ಹೇಳಿದರೆ ಟೈಮ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡ್ತೀರಾ, ಹಾಗಾಗಿ. ಇನ್ನು ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you, thank you so much.